ಫ್ರೆಂಡ್ಸ್, ನನ್ನ ಹೆಸರು ರಾಧಾ ಮುನಿರಾಜ್. ನೋಡಿ, ನಾನು ಇವತ್ತು ನಿಮ್ಮ ಮುಂದೆ ಒಂದು ಹೆಲ್ತ್ ಟಿಪ್ ತಗೊಂಡ್ಬರ್ತಾ ಇದ್ದೀನಿ. ಏನಂದರೆ, ಅದು ಈ ಚಳಿಗಾಲಕ್ಕೆ ಕೆಮ್ಮು ಎಲ್ಲರಿಗೂ ಸಹಜವಾಗಿ ಬಂದೇ ಬರುತ್ತೆ, ಕಫ ಜಾಸ್ತಿ ಇರುತ್ತೆ. ಅದನ್ನು ಮನೆಯಲ್ಲೇ ಇರೋ ಪದಾರ್ಥಗಳಲ್ಲಿ ಮನೆ ಮದ್ದು ಥರ ಮಾಡಿಕೊಂಡು ತಿಂದರೆ ತುಂಬ ರಿಲೀಫ್ ಆಗುತ್ತೆ, ಮಕ್ಕಳಿಗೂ ರಿಲೀಫ್ ಆಗುತ್ತೆ, ನೀವು ತಿನ್ನಿ ನಿಮಗೂ ರಿಲೀಫ್ ಆಗುತ್ತೆ. ಯಾಕಂದರೆ ನನ್ನ ಎಕ್ಸ್ಪೀರಿಯನ್ಸ್, ಯಾಕಂದರೆ ನಾನು ಅದನ್ನು ಯೂಸ್ ಮಾಡಿ ಅದು ಆಮೇಲೆ ನಿಮಗೆ ಹೇಳ್ತಾ ಇದ್ದೀನಿ. ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಏನಂತಂದರೆ ಸಿಂಪಲ್ ರೆಸಿಪಿ, ಸಿಂಪಲ್ಲು ಏನು ಗೊತ್ತಾ, ಒಂದು ವೀಳ್ಯದೆಲೆ ತೊಗೊಳ್ಳಿ. ಇದು ನಾನು ಆಲ್ರೆಡಿ ನೀಟಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಎರಡೂ ತುದಿ ಈ ಕಡೆ ಎರಡೂ ಕಡೆ ಕಟ್ ಮಾಡಿ ಜೇನುತುಪ್ಪ ಎಲೆಗೆ ಸವರಿ. ನೀಟಾಗಿ ಸವರ್ಬಿಟ್ಟು ಓಂ ಕಾಳು ಒಂದು ಚಿಟಿಕೆ ಸಾಕು ನೋಡಿ. ಈ ಥರ ಹರಡಿ ಎಲ್ಲ ಕಡೆನೂ ಹಾಕಿ. ಹಾಕ್ಬಿಟ್ಟು ದೊಡ್ಡವ್ರಿಗಾದರೆ 4 ಕಾಳು ಮೆಣಸು ತೊಗೊಳ್ಳಿ, ಚಿಕ್ಕವ್ರಿಗಾದರೆ 1-2 ತಗೊಳ್ಳಿ, ಯಾಕಂದರೆ ಅವರು ಘಾಟ್ ತಡ್ಕೊಳಕ್ಕಾಗಲ್ಲ. ಮತ್ತು ಲವಂಗದ ಹೂವು ಇದು ಬೇಡ, ಬರೀ ಹೂವು ತಗೊಳ್ಳಿ. ನೋಡಿ ಈ ಥರ ಈ 3 ಲವಂಗದ ಹೂವು ಹಾಕ್ಬಿಟ್ಟು ಇದನ್ನು ಈ ಥರ ಮಡಚಿಬಿಟ್ಟು ಮಡಚಿ ಈ ಥರ ತಿನ್ನಿ. ಇದು ನೀವು ತಿಂತಾ ಇರುವಾಗಲೇ ನಿಮಗೆ ಎಷ್ಟು ಅದು ಚೆನ್ನಾಗಿ ನಿಮಗೆ ರಿಲೀಫ್ ಆಗುತ್ತೆ ಅನ್ನೋದು ಆಲ್ರೆಡಿ ಫೀಲ್ ಆಗುತ್ತೆ. ನೋಡಿ, ಈ ಥರ ತಿನ್ನಿ. Thank you, bye bye.